Rajani pallavi kannada vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ಬಿಸಿಬೇಳೆಬಾತನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಹೆಚ್ಚಾಗಿ ಎಲ್ಲರೂ ಮನೆಯಲ್ಲಿ ಮಾಡೇ ಇರ್ತೀರ, ಆದರೆ ನಾನು ಮಾಡುವ ವಿಧಾನವನ್ನು ಇಲ್ಲಿ ತೋರಿಸ್ತಾ ಇದ್ದೇನೆ. ಸರಿ ಪ್ರಮಾಣದಲ್ಲಿ ಅಕ್ಕಿ ಮತ್ತು ತೊಗರಿಬೇಳೆಯನ್ನು ತೆಗೆದುಕೊಂಡು ನಾನು ತೊಳೆದಿಟ್ಕೊಂಡಿದ್ದೇನೆ. ತರಕಾರಿ ನಾನಿಲ್ಲಿ ಬೀನ್ಸ್, ಕ್ಯಾರೆಟು ಮತ್ತು ಬಟಾಣಿ ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ನವಿಲುಕೋಸು, ಆಮೇಲೆ ದಪ್ಪದಾದಂತಹ ಯಾವುದಾದ್ರೂ ಕಾಳು ನೀವು ಇಷ್ಟಪಡುವಂಥದ್ದನ್ನು ಕೂಡ ಸೇರಿಸ್ಕೊಳ್ಬೋದು. ಇಲ್ಲಿ ಕುಕ್ಕರ್ನಲ್ಲಿ ನಾನು ಅಕ್ಕಿ ಬೇಳೆ ತೊಳೆದಿದ್ದನ್ನು ಸೇರಿಸ್ಕೊಂಡಿದ್ದೇನೆ. ಇದ್ರ ಜೊತೆಗೆ ತರಕಾರಿನೂ ಹಾಕ್ಕೊಳ್ಳಿ. ಉಪ್ಪು ಕೂಡ ಸೇರಿಸ್ಕೊಂಡು ಒಂದು 3 ವಿಷಲ್ ತಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಎಲ್ಲವನ್ನು ಬೇಯಲಿಕ್ಕೆ ಹಾಕ್ತಾ ಇದ್ದೇನೆ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಇಲ್ಲೇ ಹಾಕ್ಕೊಳ್ತಾ ಇದ್ದೇನೆ. ಒಗ್ಗರಣೆಗೆ ಮತ್ತೆ ಹಾಕೋಣ ಅಂತೆ. ಕುಕ್ಕರ್ನಲ್ಲಿ ಹಾಕಿ 2ರಿಂದ 3 ವಿಷಲ್ ತಗೊಂಡ್ರೆ ಸಾಕು. ಇಲ್ಲಿ ನಾನು ಒಗ್ಗರಣೆಗೋಸ್ಕರ ಕ್ಯಾಪ್ಸಿಕಮ್, ದೊಣ್ಣೆಮೆಣಸು ಮತ್ತು ನೀರುಳ್ಳಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೀರುಳ್ಳಿ ಇಷ್ಟಪಡದೇ ಇದ್ದವರು ಹಾಕುವ ಅಗತ್ಯ ಇಲ್ಲ, ಅದು ನೀರುಳ್ಳಿ ಹಾಕಿದರೆ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಎರಡನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ತೇನೆ. ಪ್ಲೀಸ್ ವಿಡಿಯೋ ನೋಡುವಾಗಲೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಇದನ್ನು ಶೇರ್ ಕೂಡ ಮಾಡಿ. ಈ ರೀತಿಯಾಗಿ ಚೌಕಾಕಾರವಾಗಿ ನಾನು ಇದನ್ನು ಹೆಚ್ಕೊಳ್ತಾ ಇದ್ದೇನೆ. ನಾನು ಮಸಾಲೆಗೆ ಬಿಸಿಬೇಳೆಬಾತ್ ಪೌಡ್ರ್ ಉಪಯೋಗ ಮಾಡೋದಿಲ್ಲ, ನಾನೇ ಹುರ್ಕೊಂಡು ಮಾಡ್ತೇನೆ. ಇಲ್ಲಿ ನಾನು ಏನು ಮಾಡಿದ್ದೇನೆ ಅಂದರೆ ಬಿಸಿಬೇಳೆಬಾತ್ ಪುಡಿಯನ್ನು ಕೂಡ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸಿದ್ದೇನೆ. ಅದು ಎಡಿಟ್ ಮಾಡುವಾಗ ಮುಂದೆ ಹೋಯಿತು ಆ ಕ್ಲಿಪ್ ಅಷ್ಟೇ. ಈ ರೀತಿಯಾಗಿ ನೀರುಳ್ಳಿ ಮತ್ತು ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಒಂದು ಬದಿಗೆ ಇಟ್ಕೊಳ್ಳಿ. ವಿಷಲ್ ಆಗೋದ್ರೊಳಗೆ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡ್ರೆ ಅಡುಗೆ ಬೇಗ ಬೇಗ ಆಗುತ್ತೆ. ಗೊತ್ತೇ ಇದೆ, ಬೆಳಗ್ಗೆ ಮಕ್ಕಳು ಶಾಲೆ ಹೊರಡೋದು ಅಂತ ಹೇಳಿದರೆ ನಾವು ಒಳ್ಳೆ ಯುದ್ಧ ಮಾಡಿ ಗೆದ್ದಷ್ಟೇ ಖುಷಿ ಆದಾಗ ಅನಿಸುತ್ತೆ. ಎಷ್ಟು ಬೇಗ ಕೆಲಸ ಮಾಡಿದ್ರೂ ಅಷ್ಟು ಕೆಲಸ ಅಷ್ಟೇ ಬಾಕಿ ಉಳಿದಿರುತ್ತಲ್ಲಿ. ಈಗ ಎಕ್ಸಾಮ್ ನಡೀತಾ ಇರೋ ಕಾರಣ ನಾನು ಒಂದು 4-5 ದಿವಸದಿಂದ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ನನಗೆ ವಿಡಿಯೋ ಮಾಡಿಟ್ಟಿದ್ದೆ, ಎಡಿಟಿಂಗ್ ಮಾಡಲಿಕ್ಕೆಲ್ಲ ಟೈಮ್ ಕೊಡಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಒಂದು 5-6 ದಿವಸದಿಂದ ವೀಡಿಯೋ ಹಾಕ್ತಾ ಇರಲಿಲ್ಲ. ಗೊತ್ತಿದೆ ಮಕ್ಕಳಿದ್ದ ಮನೆ ಅಂದರೆ ಹೇಗಿರುತ್ತೆ ಅಂತ ಹೇಳಿ. ಇಲ್ಲಿ ನಾನು ಹುರಿದಂತಹ ವಸ್ತುಗಳನ್ನೆಲ್ಲ ಹಾಕಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೇನೆ. ಪೌಡ್ರು ಮಾಡ್ಕೊಳ್ಬೇಕಾದ್ರೆ ನಾನು ಟೊಮೆಟೊನು ಕೂಡ ಸೇರಿಸ್ಕೊಂಡು ರುಬ್ಕೊಳ್ತೇನೆ. ನೀವು ಬೇಕಾದರೆ ಹಸಿ ತೆಂಗಿನ ತುರಿಯನ್ನು ಕೂಡ ಸ್ವಲ್ಪ ಹಾಕಿಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಬೋದು. ಇಷ್ಟೊತ್ತಿಗಾಗಲೇ ಬೇಳೆ, ಅಕ್ಕಿ, ತರಕಾರಿ ಹಾಕಿ ನಾವೇನು ಮಿಶ್ರಣ ಮಾಡಿ ಬೇಯಿಸ್ಕೊಂಡಿದ್ವಿ ಅದು ಚೆನ್ನಾಗಿ ಬೆಂದಿದೆ. ಈ ಮಸಾಲೆಯನ್ನು ಕೂಡ ಈಗ ಇಲ್ಲೇ ಸೇರಿಸ್ಕೊಳ್ಳಿ. ನಾನು ಎಡಿಟ್ ಮಾಡುವಾಗ ಮೊದಲೇ ಹಾಕಿದ್ದೆ, ಅದು ಹೇಗೆ ಮುಂದೋಯ್ತಂತ ನನಗೆ ಗೊತ್ತಿಲ್ಲ ಮಸಾಲೆದೆಲ್ಲ ಹುರ್ಕೊಳ್ಳುವ ವಿಧಾನ.
ಇದು ಮಸಾಲೆಯನ್ನು ಈಗ ಹಾಕ್ಕೊಂಡು ಚೆನ್ನಾಗಿ ಒಂದು ಸೈಡ್ ಕುದಿಲಿಕ್ಕೆ ಬಿಡಿ. ಈಗ ಮಸಾಲೆಯನ್ನು ಹುರಿದುಕೊಳ್ಳುವ ವಿಧಾನ ನೋಡೋಣ ಅಂತೆ. ಈಗ ಚಕ್ಕೆ ಒಂದೆರಡು ತುಂಡು ದೊಡ್ಡದು, 4ರಿಂದ 5 ಲವಂಗ ತೆಗೆದುಕೊಂಡಿದ್ದೇನೆ. ಇಲ್ಲಿ ಸಮ ಪ್ರಮಾಣದಲ್ಲಿ ಕಡಲೆಬೇಳೆ 1 ಚಮಚ ತಗೊಂಡ್ರೆ ನಾನು 1 ಚಮಚದಷ್ಟೇ ಉದ್ದಿನಬೇಳೆ ತೆಗೆದುಕೊಳ್ತೇನೆ. ಇಲ್ಲಿ ನಾನು 1.5 ಚಮಚ ತೆಗೆದುಕೊಳ್ತಾ ಇದ್ದೇನೆ. ಅದಕ್ಕೆ ನಾನು 1.5 ಚಮಚದಷ್ಟು ಉದ್ದಿನಬೇಳೆನ ತೆಗೆದುಕೊಳ್ತೇನೆ. ಸಮ ಪ್ರಮಾಣದಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಹಾಕೋದು ಒಂದೇ ಮೆಷರ್ಮೆಂಟಲ್ಲಿ ಇದ್ದರೆ ಆಯಿತು. ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ 1ಕ್ಕೆ 2 ಅಂತ ಹೇಳಿದರೆ, ನಾನು ಒಂದು ಉದ್ದಿನಬೇಳೆ ಒಂದು ಕಡಲೆಬೇಳೆ ತಗೊಂಡ್ರೆ 2ರಷ್ಟು ಕೊತ್ತಂಬರಿಯನ್ನು ಇಲ್ಲಿ ಹಾಕ್ಕೊಳ್ತೇನೆ. ಆಮೇಲೆ ನಿಮಗೆ ಖಾರ ನೋಡ್ಕೊಂಡ್ಬಿಟ್ಟು ಒಣಮೆಣಸನ್ನು ಹಾಕ್ಕೊಳ್ಳಿ. ನಾನು ಹೇಳ್ತಾ ಇರೋ ಪ್ರಮಾಣ ತುಂಬ ಚೆನ್ನಾಗಾಗಿ ಬರುತ್ತೆ. ಸಾಂಬಾರಿಗೂ ಕೂಡ ಇದೇ ಪುಡಿಯನ್ನು ಇದೇ ರೀತಿಯಾಗಿ ಮಾಡಿ ಹುರಿದು ಸಾಂಬಾರನ್ನು ಕೂಡ ಮಾಡ್ಬೋದು. ಬಿಸಿಬೇಳೆಬಾತು ಅಂದರೆ ಏನು, ಸಾರು ಅನ್ನ ಒಟ್ಟಿಗೆ ಕಲಸಿದ್ದು ಅಂತ ಹೇಳಿ ಅಷ್ಟೇ. ಆದರೆ ನಾವು ಅದು ತಿಂಡಿ ಅಂತ ರುಚಿಯಾಗಿ ತಿನ್ನುವಾಗ ಅದು ಬೇರೆ ಪರಿಮಳ ಘಮವನ್ನೆಲ್ಲ ಕೊಡುತ್ತೆ. ಈ ಹಂತದಲ್ಲೇ ನಾನು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಹುರಿದು ಬರಬೇಕು. ಇಲ್ಲಿ ನಾನು ಜೀರಿಗೆ ಅರ್ಧ ಚಮಚದಷ್ಟು, ಮೆಂತ್ಯ ಒಂದು 4 ಕಾಳು ಬೇಕಾದರೆ ಹಾಕ್ಕೊಳ್ಬೋದು, ಇಷ್ಟಪಡಲ್ಲ ಅಂದರೆ ಇದ್ದವರು ಹಾಕ್ಕೊಳ್ಳದೆ ಸ್ಕಿಪ್ ಕೂಡ ಮಾಡ್ಬೋದು. ಇಷ್ಟನ್ನು ಹಾಕಿ ಹುರಿದುಕೊಳ್ಳಿ. ಈ ಹಂತದಲ್ಲಿ ಕುದೀತಾ ಇರಬೇಕಾದ್ರೆ ನಾನು ಬೆಲ್ಲ, ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ ಮತ್ತು ಬೆಲ್ಲವನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಕೆಲವರು ಇಷ್ಟಪಡೋದಿಲ್ಲ, ಆದರೆ ಎಲ್ಲ ಅಡುಗೆಗೂ ಸ್ವಲ್ಪ ಬೆಲ್ಲ ಬಿಟ್ಟರೆ ಅದರ ರುಚಿ ಹೆಚ್ಚಾಗುತ್ತೆ. ಇಲ್ಲಿ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ತೆಗೆದುಕೊಂಡಿದ್ದೇನೆ, ಒಣಮೆಣಸು, ಸಾಸಿವೆ, ಶೇಂಗಾ ಬೀಜ. ಈ ಹಂತದಲ್ಲೇ ನೀವು ಗೇರು ಬೀಜವನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಆವಾಗಲೇ ಕಟ್ ಮಾಡ್ಕೊಂಡಂತಹ ನೀರುಳ್ಳಿ ಮತ್ತು ದೊಣ್ಣೆ ಮೆಣಸೇನಿದೆ ಅದನ್ನು ಹಾಕಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಬಿಸಿಬೇಳೆ ಬಾತಿಗೆ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಇದೇ ರೀತಿಯಾಗಿ ನಾವು ದಪ್ಪ ಅವಲಕ್ಕಿಲಿ ಕೂಡ ಶಾವಿಗೆ ಬಿಸಿಬೇಳೆಬಾತ್, ಶಾವಿಗೆ ಹಾಕಿ ಕೂಡ ಬಿಸಿಬೇಳೆಬಾತನ್ನು ಮಾಡ್ಬೋದು. ದಪ್ಪ ಅವಲಕ್ಕಿಲೂ ಕೂಡ ಹಬ್ಬದ ದಿನಕ್ಕಾಗಿ ಮಾಡ್ಕೊಳ್ಬೋದು. ಮುಂದಿನ ದಿನಗಳಲ್ಲಿ ಆ ಅವಲಕ್ಕಿ ಹಾಕಿ ಹೇಗೆ ಬಿಸಿಬೇಳೆಬಾತ್ ಮಾಡೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತೇನೆ. ಇದಿಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದ ನಂತರ ಈ ಕುದ್ದಂತಹ ಬಿಸಿಬೇಳೆಬಾತ್ಗೆ ಈ ಒಗ್ಗರಣೆಯನ್ನು ಹಾಕಿ ಮಿಕ್ಸ್ ಮಾಡಿ. ಈಗ ರುಚಿ ರುಚಿಯಾದ ಬಿಸಿಬೇಳೆಬಾತ್ ರೆಡಿಯಾಗಿದೆ.